ಬಂಧುಗಳೇ, ನಮ್ಮ ಬೆಂಗಳೂರಿನಿಂದ ಆಗಮಿಸಿರ್ತಕ್ಕಂಥ ಬೆಳಕು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಏನು ಇಂತಹ ಒಂದು ಪುಣ್ಯದ ಕಾರ್ಯವನ್ನ ತಾಳು ಬೆಟ್ಟದಿಂದ ಮಹದೇಶ್ವರ ಬೆಟ್ಟದ ತನಕ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಯಾವ್ದೋ ಒಂದು ಕಾಟಾಚಾರಕ್ಕೆ ಕಾರ್ಯವನ್ನ ಮಾಡ್ತಾ ಇಲ್ಲ. ದಯವಿಟ್ಟು ಭಕ್ತಾದಿಗಳಲ್ಲಿ ಕೈ ಮುಗಿದು ಕೈ ಮುಗಿದು ಮನವಿ ಸರ್, ನೀವು ಒಂದ್ಸಲ ಕೈ ಮುಗಿದ್ಬಿಡಿ ಸರ್. ನೋಡಿ, ಭಕ್ತಾದಿಗಳಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತಾ ಇದಾರೆ. ಸೊ ಸುಮಾರು ಇಲ್ಲ ಅಂದ್ರೂ ಇಲ್ಲಿ 1 ಲಕ್ಷಕ್ಕಿಂತ ಅಧಿಕವಾದಂತಹ ಮೆಟೀರಿಯಲ್ಗಳು ತಂದಿದ್ದಾರೆ. ಸೊ ಏನೋ ಬೇಕಾಬಿಟ್ಟಿಗೆ ಮಾಡ್ತಕ್ಕಂಥ ಕಾರ್ಯ ಅಲ್ಲ ಇದು. ಸೊ ಈ ಕಾರ್ಯ ಯಾವ ರೀತಿ ರೀಚ್ ಆಗ್ಬೇಕಂದ್ರೆ ಒಂದು 20 ಜನದಲ್ಲಿ ಒಂದು 10 ಜನನಾರು ಈ ಒಂದು ಮುಂಜಾಗ್ರತೆ ಕ್ರಮಗಳನ್ನ ಅನುಸರಿಸಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಪ್ಪ. ಏನಪ್ಪಾ ಅಂದ್ರೆ ನಮ್ಮ ತಾಳಬೆಟ್ಟದಿಂದ ಮಹದೇಶ್ವರ ಬೆಟ್ಟದ ತನಕ, ತಾಳಬೆಟ್ಟ ಅಲ್ಲ ಕೌದಳ್ಳಿ ಗ್ರಾಮದಿಂದ ಮಹದೇಶ್ವರ ಬೆಟ್ಟದ ತನಕ ಪ್ಲಾಸ್ಟಿಕ್ ಮುಕ್ತ ಪ್ರದೇಶವನ್ನಾಗಿ ಕಾಪಾಡ್ಕೊಳ್ತಕ್ಕಂಥದ್ದು ಭಕ್ತಾದಿಗಳು ನಮ್ಮ ನಿಮ್ಮೆಲ್ಲರ ಹೊಣೆಯಾಗಿರ್ತದೆ. ಹಾಗೆ ಮಹದೇಶ್ವರ ಬೆಟ್ಟದಿಂದ ನಾಗಮಲೆ ತನಕನೂ ಸಹ ದಯವಿಟ್ಟು, ಈಗಾಗಲೇ ಗೊತ್ತಿದೆ ಅರಣ್ಯ ಇಲಾಖೆ ವತಿಯಿಂದ ನಾಗಮಲೆಗೆ ನಿಷೇಧವನ್ನ ಒಡ್ಡಿರ್ತಾರೆ. ಮುಂದಿನ ದಿವಸ ಕೌದಳ್ಳಿ ಗ್ರಾಮದಿಂದ ಮಹದೇಶ್ವರ ಬೆಟ್ಟದ ತನಕ ಪಾದಯಾತ್ರೆಗಳು ನಿಷೇಧ ಆಗೋ ತರ ಮಾಡ್ಕೊಳ್ಬೇಡಿ. ಆದ್ದರಿಂದ ಏನೋ ಎಂದಿನಂತೆ ನಮ್ಮ ಮಹದೇಶ್ವರ ಪುಣ್ಯಕ್ಷೇತ್ರಕ್ಕೆ ಪಾದಯಾತ್ರೆಗಳ ಮೂಲಕ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಎಂದಿನಂತೆ ಭಗವಂತನ ಸನ್ನಿಧಿಗೆ ಆಗಮಿಸಿ ಭಗವಂತನ ಒಂದು ಕೃಪಾಶೀರ್ವಾದನ ಪಡೆಯಿರಿ. ಅದನ್ನ ಹೊರತುಪಡಿಸಿ ಪ್ಲಾಸ್ಟಿಕ್ ಮುಕ್ತ ಪ್ರದೇಶವನ್ನ ಕಾಪಾಡ್ಕೊಳ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಹೊಣೆಯಾಗಿರ್ತದೆ ಬಂಧುಗಳೇ. ದಯವಿಟ್ಟು ಸಹಕರಿಸಿ ಅಂತ ಈ ವಿಡಿಯೋನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ನಮ್ಮ ರಾಹುಲ್ ಆಗಮಿಸಿದಾನೆ, ರಸ್ತೆ ಮಾರ್ಗ ಮಧ್ಯೆ ಹೋಗ್ತಾ ಇದ್ದ ರಾಹುಲ್ ಆಗಮಿಸಿದಾನೆ.
ಬ್ಲೂ ಕಲರ್ ಚೆನ್ನಾಗಿದೆ. ಮಾತಾಡ್ಬೇಡಿ.
ಅಲ್ಲಿ ಮೈಕಲ್ಲಿ ರೆಕಾರ್ಡ್ ಆಗ್ತಾ ಇರ್ತದೆ, ಸೊ ನೋ ಪ್ರಾಬ್ಲಮ್, ಏನ್ ತೊಂದರೆ ಇಲ್ಲ. ಸೊ ನಮ್ಮ ಬೆಳಕು ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಬೆಂಗಳೂರಿನಿಂದ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಏನು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ತಾಳು ಬೆಟ್ಟದಿಂದ ಮಹದೇಶ್ವರ ಬೆಟ್ಟದ ತನಕ ಅಲ್ಲಲ್ಲೇ ಅಲ್ಲಲ್ಲೇ ಏನು ನಮ್ಮ ಅರಣ್ಯವನ್ನ ಕುರಿತು ಅರಣ್ಯದ ಒಂದು ಹಿತದೃಷ್ಟಿಯಿಂದ ಯಾವುದೇ ತರಹದ ಹಾನಿ ಆಗದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ಒಂದು ಸೂಚನೆಯ ಫಲಕಗಳನ್ನ ಅಳವಡಿಸ್ತಾ ಇದ್ದಾರೆ. ಸೊ ಇವರ ಒಂದು ಕಾರ್ಯಕ್ರಮ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ದಯವಿಟ್ಟು ಇದು ಒಂದು ಉಪಯುಕ್ತಕರವಾದಂತಹ ಕಾರ್ಯಕ್ರಮ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ದಯವಿಟ್ಟು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಮೂಲಕ ಆಗಮಿಸ್ತಕ್ಕಂಥ ಭಕ್ತಾದಿಗಳು ದಯವಿಟ್ಟು ಇವರ ಒಂದು ಕಾರ್ಯಕ್ರಮಕ್ಕೆ ಸಹಕಾರವನ್ನ ನೀಡಿ ಅಂತ ಹೇಳ್ತಾ, ನಮ್ಮ ಬೆಳಕು ಚಾರಿಟೇಬಲ್ ಟ್ರಸ್ಟ್ ರಂಗಸ್ವಾಮಿ ಅವರು ಅವರ ಒಂದೆರಡು ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತಾರೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಅಣ್ಣ ಹೇಳೋಣ, ಏನಣ್ಣ ಇದು ನಿಮ್ ಕಾರ್ಯಕ್ರಮ ಏನಕ್ಕೆ ಈ ತರ ಒಂದು ಆಲೋಚನೆ ಬಂತು ನಿಮ್ಗೆ, ಯಾಕೆ ಈ ತರ ಮಾಡ್ಬೇಕು ಅನ್ಸ್ತು ನಿಮ್ಗೆ? ದಯವಿಟ್ಟು ಇದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡಿ ಅಣ್ಣ.
ಸರ್, ಕಾಡುಗಳನ್ನ ಬೆಳೆಸ್ಬೇಕು, ಹಸಿರುಗಳನ್ನ ಬೆಳೆಸ್ಬೇಕು, ಉಸಿರು ಉಳಿಸ್ಬೇಕು, ಓಕೆನಾ?
ಖಂಡಿತ
ಪ್ಲಾಸ್ಟಿಕ್ಗಳೆಲ್ಲ ನಿರ್ಮೂಲನೆ ಮಾಡಬೇಕು. ಹಾಗೆ ಪ್ರಾಣಿ ಪಕ್ಷಿಗಳಿಗೆ ನೀರು ಮುಖಾಂತರ ಅವ್ರಿಗೆ ದಾಹವನ್ನು ನೀಗಿಸ್ಬೇಕು ಅಂತ ನಮ್ಮ ಉದ್ದೇಶ ಸರ್.
ಅಣ್ಣ, ಈಗ ಏನಾಗ್ತಾ ಇದೆ ಅಂದ್ರೆ ಬೇಸಿಗೆ ಪ್ರಾರಂಭ ಆಗಿದೆ.
ಖಂಡಿತ ಸರ್.
ಈಗ ನೀವು ನಿಮ್ಮಂತವ್ರು ಒಂದಷ್ಟು ಜನ ದಾನಿಗಳು ಖಂಡಿತವಾಗ್ಲೂ ಬೇಕು. ಏನ್ ನಿಮ್ಮ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಏನು ಈ ಕಾರ್ಯಕ್ರಮ ಮಾಡಿದಿರಾ, ಸೊ ಈ ತರ ಕಾರ್ಯ ಈಗ ಭಕ್ತಾದಿಗಳು ಬಂದಿರೋ ಪಾದಯಾತ್ರೆಗೆ ಲಕ್ಷ ಲಕ್ಷ ಗಟ್ಟಲೆ ದಾನ ಧರ್ಮ ಮಾಡಿದ್ರು.
ಖಂಡಿತ ದಾನ ಧರ್ಮ ಮಾಡ್ತಾರೆ,
ಇವತ್ತು ಅವ್ರು ದಾನ ಧರ್ಮ ಮಾಡಿದಂತಹ ಒಂದು ಪರಿಣಾಮ ಇವತ್ತೇನಾಗಿದೆ, ಪ್ಲಾಸ್ಟಿಕ್ ಪದಾರ್ಥಗಳು ಕಾಡಿನಲ್ಲಿ ಸಂಚಾರ ಮಾಡ್ತಾ ಇದೆ.
ನಿರ್ಮೂಲನೆ ಸಂಚಾರ ಮಾಡ್ತಾ ಇದೆ.
ಎಚ್ಚೆತ್ತವಾಗಿದೆ.
ಸೊ ಮನುಷ್ಯರಿಗೆ ಬೇಕಾದಂತಹ ಭಕ್ತಾದಿಗಳು ಬೇಕಾದಂತ ಎಲ್ಲಾ ಅನುಕೂಲಗಳನ್ನ ಒದಗಿಸ್ಕೊಟ್ಟಿದ್ದಾರೆ.
ಖಂಡಿತ
ಇದ್ರ ಜೊತೆಗೆ ಪ್ರಾಣಿ ಪಕ್ಷಿ ಸಂಕುಲಕ್ಕೆ ದಾನಿಗಳಿಂದ ಏನು ನಿರೀಕ್ಷೆ ಮಾಡ್ಬೋದು, ಇದ್ರ ಬಗ್ಗೆ ನಿಮ್ಮ ಎರಡು ಅನಿಸಿಕೆ ಹೇಳಿ
ಸರ್. ಪ್ರಾಣಿ ಪಕ್ಷಿಗಳಿಂದ ಆಹಾರ ನಿರೀಕ್ಷೆ ಮಾಡ್ಬೋದು, ಓಕೆನಾ? ನೀರಿಗೆ ಕುಡಿಯೋಕೆ ವ್ಯವಸ್ಥೆ ಮಾಡಿದ್ರೆ ಆಗುತ್ತೆ, ಬೋರಿನ ವ್ಯವಸ್ಥೆ ಆಗುತ್ತೆ. ಹಾಗಾಗಿ ಆಮೇಲೆ ಊಟದ ವ್ಯವಸ್ಥೆ ಬೇರೆ ಮಾಡೋದು ಸರ್ ಆಗುತ್ತೆ ಸರ್. ಹಾಗಾಗಿ ಈ ಕಡೆ ಕಸಬುಟ್ಟಿಗಳೆಲ್ಲ ಹಾಕಿದೀವಿ, ಅಲ್ಲಲ್ಲಿ ಅಲ್ಲಲ್ಲಿ ಡಸ್ಟ್ಬಿನ್ ಇದೆ, ಅಲ್ಲಲ್ಲಿ ಪ್ಲಾಸ್ಟಿಕ್ ಹಾಕಿದ್ರೆ ನಿರ್ಮೂಲನೆ ಆಗುತ್ತೆ. ಬಟ್ ಅದು ಸುಟ್ಟಾಕ್ಬೇಕು. ಅವ್ರು ಏನ್ ಮಾಡ್ತಾರೆ, ಅಲ್ಲಲ್ಲಿ ಬಿಸಾಕ್ಬಿಟ್ಟು ಅಲ್ಲಲ್ಲಿ ತಿಂದು ಅಲ್ಲಲ್ಲಿ ಬಿಸಾಕ್ ಹೋಗ್ತಾ ಇದಾರೆ. ಅದು ಸರಿ ಅಲ್ಲ ಸರ್.
ಆಮೇಲೆ ಇನ್ನೊಂದು ಏನಾಗ್ತಾ ಇದೆ ಗೊತ್ತಣ್ಣ, ಈಗ ನೀವು ಏನು ಈ ತರ ಒಂದು ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಈ ತರ ಕಾರ್ಯಕ್ರಮ ಮಾಡ್ಬೇಕು ಅನ್ಕೊಂಡ್ ಬಂದಿದ್ದೀರಾ, ಈ ಭಕ್ತಾದಿಗಳು ಎಷ್ಟೇ ಹೇಳಿದ್ರು ಅವ್ರು ಕೇಳ್ತಾ ಇಲ್ವಲ್ಲ, ಇದಕ್ಕೇನಾರು ಒಂದು ಭಕ್ತಾದಿಗಳ ಸಂಬಂಧಿತವಾಗಿ ಏನಾರು?
ಖಂಡಿತ ಕೇಳಲ್ಲ ಸರ್, ಹೌದು. ಇಲ್ಲ ಸರ್, ಅವರೇ ಎಚ್ಚೆತ್ಕೋಬೇಕು ಸರ್. ಅದನ್ನ ನಾವು ಮಾಡಿ ನೋಡಿ ಕೆಲಸಗಳು ನೋಡ್ಕೊಂಡು ಅವ್ರು ಎಚ್ಚೆತ್ಕೋಬೇಕು ಸರ್.
ಹಾ
ಎಚ್ಚೆತ್ಕೊಳ್ಳೋ ಕಾರಣಕ್ಕೋಸ್ಕರ ಮಾಡ್ತಾರೆ ಸರ್ ಕೆಲಸನ.
ಸೊ
ಒಂದು ಅರಣ್ಯ ಅಂತ ಬಂದಾಗ ನಾವು
ತಗೊಳ್ಳಿ ಸರ್, ಇಟ್ಕೊಳ್ಳಿ, ಕೈಲಿ ಇಟ್ಕೊಂಡು ಇಟ್ಕೊಂಡು ಪಾಸ್ ಮಾಡ್ಕೊಂಡ್ ಮಾತಾಡಿ.
ಒಂದು ಅರಣ್ಯ ಅಂತ ನಾವು ಬಂದಾಗ ನಾವು ನಮ್ಮ ಮನೆಗಳನ್ನ ನಾವು ಎಷ್ಟು ಸ್ವಚ್ಛವಾಗಿ ಇಟ್ಕೊಂತೀವಿ ಅಷ್ಟೇ ಪರಿಸರನ ಅಷ್ಟೇ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ನಮ್ಮ ಮನೆಯಂತೆ ಸ್ವಚ್ಛವಾಗಿರಲಿ ನಮ್ಮ ಅರಣ್ಯ. ಹಾಗೆ ಯಾಕಂದ್ರೆ ಪ್ಲಾಸ್ಟಿಕ್ ಮುಕ್ತವಾಗಿ ಅರಣ್ಯ ನಾವು ಇಡಬೇಕು ಅಂತೇಳಿ ನಾವು ಪ್ರಾಧಿಕಾರದವ್ರೇ ಆಗ್ಬೋದು, ನಮ್ಮ ಒಂದು ಸಂಸ್ಥೆಗಳಾಗ್ಬೋದು, ಸುಮಾರು ಸಂಘ ಸಂಸ್ಥೆಗಳು ಸಹಕರಿಸ್ತಾ ಇದೆ. ಅದೇ ತರ ಇಲ್ಲಿ ಬರ್ತಕ್ಕಂಥ ದೇವಸ್ಥಾನಕ್ಕೆ ಬರ್ತಕ್ಕಂಥ ಭಕ್ತಾದಿಗಳು ಇದಕ್ಕೆ ಪ್ರಾಣಿ ಪಕ್ಷಿಗಳಿಗೆ ಪ್ಲಾಸ್ಟಿಕ್ಗಳು ತಿಂದು ಸಾಯ್ತಾ ಇದಾವೆಲ್ಲ ಪೇಪರಲ್ಲಿ ಓದಿರ್ತಾರೆ, ನೋಡಿರ್ತಾರೆ. ಆದ್ರೂ ಕೂಡ ಅವರ ಸಂದರ್ಭ ಬಂದಾಗ ಅವರು ತಿಂತಾರ, ಅದು ಬಿಸಾಕ್ತಾರೆ, ಹೋಗ್ತಾರೆ. ಬಟ್ ಅದು ಇನ್ನೊಬ್ರು ಯಾರೋ ಕ್ಲೀನ್ ಮಾಡೋ ಬದಲು ಅವರೇನೆ ಆ ಸೂಕ್ತವಾದ ಜಾಗದಲ್ಲಿ ಅವ್ರು ಹಾಕಿದ್ರೆ ಅದು ಪ್ಲಾಸ್ಟಿಕ್ ಮುಕ್ತವಾಗಿ ಮಾಡ್ಬೋದು. ಮತ್ತೆ ಪ್ಲಾಸ್ಟಿಕ್ನ ಬಳಕೆನ ಕಮ್ಮಿ ಮಾಡ್ಬೇಕು ಆದಷ್ಟು ಅನ್ನೋದು ನಮ್ದು ಒಂದು ಉದ್ದೇಶ.
ಖಂಡಿತ ಖಂಡಿತ.
ಅದಕ್ಕೋಸ್ಕರ ನಾವು ನಾಮಕ ಫಲಕಗಳನ್ನ ಪ್ಲಾಸ್ಟಿಕ್ ಮುಕ್ತವಾಗಿರ್ಲಿ
ಏನೇನ್ ಕಾರ್ಯಕ್ರಮ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಸರ್. ನಾವು ತಾಳ್ಬೆಟ್ಟದ ಮಲೆ ಮಹದೇಶ್ವರ ತಾಳ್ಬೆಟ್ಟದಿಂದ ನಾವು ಶುರು ಮಾಡಿದೀವಿ ನಮ್ಮ ಇವತ್ತಿನ ಕಾರ್ಯಕ್ರಮ. ಪ್ಲಾಸ್ಟಿಕ್ ಮುಕ್ತವಾಗಿ ಆಗ್ಬೇಕು ಮಹದೇಶ್ವರನ ಬೆಟ್ಟ ಅಂತೇಳಿ ನಮ್ಮ ಫಲಕಗಳನ್ನ ಹಾಕಿದೀವಿ.
ಅಲ್ಲಿ ಏನ್ ಬೋರ್ಡ್ ಅಳವಡಿಸ್ತಾರೆ? ಹಾ
ಕಾಡು ಪ್ಲಾಸ್ಟಿಕ್ ಜಾಸ್ತಿ ಬಳಕೆ ಮಾಡಬಾರ್ದು. ಅದು ನಾವು ಏನೇ ಅಂತ ಹೇಳಿದ್ರು ಗಿಡಗಳನ್ನ ನೆಡಬೇಕು,
ಖಂಡಿತ
ಹಸಿರು ಬೆಳೆಸ್ಬೇಕು.
ಗಿಡಗಳಿಗೆ ನೀರ್ ಹಾಕ್ಬೇಕು, ಗಿಡಗಳು ಬೆಳಿಬೇಕು, ಹಸಿರಾಗಿರ್ಬೇಕು. ಪ್ರಾಣಿ ಪಕ್ಷಿಗಳು ಬದುಕಲಿಕ್ಕೋಸ್ಕರ ಮೆಟೀರಿಯಲ್ಸ್ಗಳು ಸಹ ನಾಮಫಲಕಗಳು ಇರುವಂತ ಒಂದು ಮೆಟೀರಿಯಲ್ಗಳು.
ಈಗ ನೀವೇನೇನ್ ಮೆಟೀರಿಯಲ್ ತಂದಿದ್ದೀರಾ ಸರ್? ಏನೇನ್ ತಂದಿದ್ದೀರಾ?
ಮತ್ತೆ ಅದನ್ನ ನಾವು ಇಲ್ಲಿ ಕಾಡಲ್ಲಿ ಗುಂಡಿ ತೋಡ್ಲಿಕ್ಕೆ ಆಗಲ್ಲ, ಅದು ಮಿಷಿನ್ ತಂದಿದೀವಿ.
ಓಕೆ,
ಮತ್ತೆ ಸಿಮೆಂಟ್ ಅಲ್ಲಿ ಹಾಕಿ ಕಾಂಕ್ರೀಟ್ ಬಿಗಿ ಮಾಡ್ಬೇಕು.
ಮಿಷಿನ್, ಓಕೆ, ಖಂಡಿತ.
ಇಲ್ಲಿ ಮಳೆ ಹೋದಾಗ ಮಣ್ಣಲ್ಲಿ ಹಾಕಿದ್ರೆ ಅದೆಲ್ಲ ಬಿದೋಗುವಂತ ಸಾಧ್ಯತೆ ಇರ್ತದೆ.
ಹೌದು ಹೌದು ಹೌದು
ಹಂಗಾಗಿ ಬಿಗಿಯಾಗಿ ಹಾಕ್ಬೇಕು. ಮತ್ತೆ ಹಾಕುವಂತ ಸುಮಾರು ವರ್ಷಗಳ ಕಾಲ ಉಳಿಬೇಕದು ಬೋರ್ಡ್ಗಳು.
ಹೌದು ಹೌದು,
ಮತ್ತೆ ಅದನ್ನ ನಾವು ಮತ್ತೆ ಇನ್ನೊಂದ್ಸಲ ಅದೇನೋ ಹಾರ್ಡ್ ಆಗ್ತಾ ಇದೆ ಮತ್ತೆ ಇನ್ನೊಂದ್ಸಲ ಬಂದು ಅದನ್ನ ಪೈಂಟ್ ಮಾಡಿ ಮತ್ತೆ ಇನ್ನೊಂದ್ಸಲ ಬರೆಯುವಂತ ಸಾಧ್ಯತೆಗಳು ಇರುವಂತದ್ರಿಂದ ಅದನ್ನ ಉಳಿಬೇಕಿಂದ ಅದನ್ನ ಅಷ್ಟೊಂದು ಜಾಗರೂಕತೆಯಿಂದ ಮಾಡ್ತಾ ಇದೀವಿ ಆ ಕೆಲಸನ.
ಖಂಡಿತ ಖಂಡಿತ.
ಹಾಗಾಗಿ ಯಾರೋ ಬರುವಂತ ಭಕ್ತಿಗಳು ಅದನ್ನ ಓದ್ರಿ, ಅದ್ರ ತಕ್ಕನಾಗೆ ನಡೀರಿ, ನೀವು ಅದನ್ನ ತಿಳಿ ನಾಲ್ಕು ಜನಕ್ಕೆ ಹೇಳಿ.
ಅನುಸರಿಸಿ.
ಬಂದಂತ ಭಕ್ತಾದಿಗಳು ಇಲ್ಲಿಂದ ಮಹೇಶ್ವರನ ಬೆಟ್ಟಕ್ಕಿಂತ ಬರ್ತೀರಾ, ಆ ದೇವ್ರನ ಭಕ್ತಿ ಮೇಲೆ ಹೋಗಿ ತಮ್ಮ ತಮ್ಮ ಜಮೀನುಗಳಲ್ಲಿ ಒಂದು ಗಿಡಗಳು ನೆಟ್ರಿ.
ಖಂಡಿತ ಖಂಡಿತ.
ಮಹದೇಶ್ವರನ ಬೆಟ್ಟಕ್ಕೆ ಹೋಗಿದೀವಿ, ಆ ಹೋಗಿದ್ದ ನೆನಪಿಗೋಸ್ಕರ ನಾವು ಒಂದು ಮನೇಲಿ ಒಂದು ಗಿಡ ನೆಟ್ಟಿದೀನಿ. ಹಾಗೆ ನಮ್ ನೆನಪಲ್ಲಿ ಬೆಳೆದಿ ನಮ್ಮ ಮಕ್ಳುಗಳು ಇಂಥ ವರ್ಷಕ್ಕೆ ಹೋಗಿದ್ದೀನಿ ಅಂತೇಳಿ ಅವ್ರ ಪ್ರತಿಯೊಬ್ಬರು ಮನೆ ಮನೆಗಳು ಒಂದು ಗಿಡಗಳು ನೆಟ್ರೆ ಮಾದೇಶ್ವರನ ದಯೆಯಿಂದ ಪರಿಸರನೂ ಉಳಿತದೆ, ಅವ್ರ ಮಕ್ಳುಗಳು ತಣ್ಣಗಿರ್ತಾರೆ, ಊರಿನ ಜನಗಳು ಕೂಡ ಸಮೃದ್ಧಿಯಾಗಿ ಬದುಕಬಹುದು ಅಂತ ನಮ್ಮ ಒಂದು ಅನಿಸಿಕೆ.
ಅದ್ಭುತ ಗುರುಗಳೇ, ಅದ್ಭುತ
ಹಸಿರು ಬೆಳೆಸಿ ಉಸಿರು ಉಳಿಸಿ.
ಉಳಿಸಿ.
ಅದ್ಭುತ ಅದ್ಭುತ. ಸೊ ಬೆಳಕು ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಬೆಂಗಳೂರಿನಿಂದ ಆಗಮಿಸಿ ಸೊ ನಮ್ಮ ಮಹದೇಶ್ವರ ಬೆಟ್ಟ ಈ ಒಂದು ಪುಣ್ಯಕ್ಷೇತ್ರಕ್ಕೆ ತಾಳು ಬೆಟ್ಟದಿಂದ ಭಕ್ತಾದಿಗಳಿಗೆ ಮುಂಜಾಗ್ರತೆ ಕ್ರಮವಾಗಿ ನಾಮಫಲಕವನ್ನು ಅಳವಡಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ತಾವಿಲ್ಲಿ ವೀಕ್ಷಣೆಯನ್ನ ಮಾಡ್ತಾ ಇದ್ದೀರಾ ಬಂಧುಗಳೇ. ಸೊ ಕುಡಿಯುವ ಒಂದು ನೀರಿನ ವ್ಯವಸ್ಥೆಯ ಜೊತೆಗೆ ಸೊ ನಾಮಫಲಕ ಸೂಚನೆಗಳನ್ನು ಸಹ ನೀಡ್ತಾ ಇದ್ದಾರೆ. ಹಾಗೆ ಏನೋ ಈ ಒಂದು ಕಸದ ಬುಟ್ಟಿಗಳಿಗೆ ಬಣ್ಣವನ್ನ ಹಚ್ಚತಕ್ಕಂಥ ಒಂದು ಪುಣ್ಯದ ಕಾರ್ಯವನ್ನು ಸಹ ನಿರ್ವಹಿಸ್ತಾ ಇದ್ದಾರೆ ಬಂಧುಗಳೇ. ತಾವಿಲ್ಲಿ ವೀಕ್ಷಣೆಯನ್ನ ಮಾಡಬಹುದು. ಎಲ್ಲೋಗಿದೆ? ಇದೇಕೆ ವಾಪಸ್ ಹೋಗ್ತಾ ಇದೆ?
ಕೊಟ್ಟಿದ್ರೆ ಅರ್ಧ ಎಕರೆ ಸತ್ತೋಗಿತ್ತು. ಅಲ್ಲಿ ನಮ್ಮ ಕಡೆ ಯಾರು
ಮತ್ತೊಂದು ಬಹಳ ಮುಖ್ಯವಾದ ವಿಚಾರ, ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ನೋಡಿ ರಸ್ತೆ ಉದ್ದಕ್ಕೂ ಈ ರೀತಿ ಕುಡಿಯುವ ನೀರಿನ ಟ್ಯಾಂಕ್ಗಳನ್ನ ಅಳವಡಿಸಿರ್ತಾರೆ. ಪಾದಯಾತ್ರೆಯ ಭಕ್ತಾದಿಗಳಿಗೆ ಈ ರೀತಿ ನೀರಿನ ಒಂದು ಟ್ಯಾಂಕ್ಗಳ ಒಂದು ವ್ಯವಸ್ಥೆಗಳನ್ನು ಸಹ ಮಾಡಿರ್ತಾರೆ. ದಯವಿಟ್ಟು ಇದರ ಸದುಪಯೋಗನ ಮಾಡ್ಕೊಳ್ಳಿ. ದಯಮಾಡಿ ಏನು ಅರಣ್ಯ ಪ್ರದೇಶಗಳಲ್ಲಿ ಯಾವುದೇ ಕಾರಣಕ್ಕೂ ದಾನಿಗಳು ಪ್ಲಾಸ್ಟಿಕ್ ಬಾಟಲ್ಗಳನ್ನ ದಯವಿಟ್ಟು ಕೊಡಲೇಬೇಡಿ, ಪ್ಲಾಸ್ಟಿಕ್ ನೀರುಗಳನ್ನ ಕೊಡಬೇಡಿ. ಸೊ ಇದರಿಂದ ಯಾವುದೇ ತರಹದ ಉಪಯೋಗ ಇಲ್ಲ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಯಾಕಂದ್ರೆ ನೀರಿನ ವ್ಯವಸ್ಥೆ ಇದೆ ನೋಡಿ, ಟ್ಯಾಂಕಿನ ನೀರಿನ ವ್ಯವಸ್ಥೆ ಇದೆ. ಸೊ ನೀರು ಬಹಳ ಶುದ್ಧವಾಗಿರ್ತಕ್ಕಂಥ ನೀರನ್ನು ಹಾಕ್ತಾರೆ. ಸೊ ಏನು ಫಿಲ್ಟರ್ ನೀರು ಅಂತ ಹೇಳ್ತೀರಾ, ಆ ಒಂದು ಫಿಲ್ಟರ್ ನೀರನ್ನೇ ಏನು ಈ ಒಂದು ಕುಡಿಯುವ ನೀರಿನ ಟ್ಯಾಂಕ್ಗೆ ಹಾಕ್ತಾರೆ. ದಯವಿಟ್ಟು ಭಕ್ತಾದಿಗಳು ಇದರ ಸದುಪಯೋಗ ಮಾಡ್ಕೊಳ್ರಪ್ಪ. ನೋಡಿ, ನಮ್ಮ ಬೆಳಕು ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಎಂತಹ ಒಂದು ಪುಣ್ಯದ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪಾದಯಾತ್ರೆಯವರು ದಯವಿಟ್ಟು ಈ ಒಂದು ನಾಮಫಲಕದ ಒಂದು ವೀಕ್ಷಣೆಗಳನ್ನ ಪಡೆದು ತಾವು ಸಹ ಪ್ಲಾಸ್ಟಿಕ್ ಮುಕ್ತ ಪ್ರದೇಶವನ್ನೇ ಕಾಪಾಡಿಕೊಳ್ಳಲು ಒಂದು ಸಹಕಾರವನ್ನು ನೀಡಿ ಅಂತ ಈ ವಿಡಿಯೋನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ.